Hello friends, welcome back to my channel. ನಾನಿಮ್ಮ Neethu Annadha mane Kannada ವ್ಲಾಗ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಶುಭ ಶುಕ್ರವಾರ, ಅಂದರೆ ಆಷಾಢ ಮಾಸದ ಮೂರನೇ ಒಂದು ಶುಕ್ರವಾರದ ಪೂಜೆನ ನಾನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಸಾರಿನೂ ಕೇಳಬೇಕು, ನಾನು ಉಪ್ಪಿನ ದೀಪ ಹಚ್ಚೋಕ್ಕೆ ಶುರು ಮಾಡಿದ್ದು ಅಮಾವಾಸ್ಯೆ ಶುಕ್ರವಾರದಿಂದ. ಸೊ ಅದಕ್ಕೆ ನಾನು ಲಾಸ್ಟ್ ವ್ಲಾಗಲ್ಲಿ ಮೂರನೇ ವಾರದ ಉಪ್ಪಿನ ದೀಪ ಅಂತ ಹಾಕ್ಬಿಟ್ಟಿದ್ದೀನಿ. ಸಾರಿ, ಆ್ಯಕ್ಚುಲಿ ನಾನು ಅದನ್ನು ಕೌಂಟ್ ಮಾಡ್ಕೊಂಡಿದ್ದೆ. ನಂದು ಲೆಕ್ಕ ನೋಡೋಕ್ಕೋದ್ರೆ ಆಷಾಢದಲ್ಲಿ ಈ ವಾರದ್ದು ಮೂರನೇ ವಾರ ಆಗುತ್ತೆ. ಸೊ ಅದೊಂದು ಕ್ಷಮೆ ಇರಲಿ. ಸೊ ಆದರೆ ನಾನು ಉಪ್ಪಿನ ದೀಪ ಹಚ್ಚೋಕ್ಕೆ 4 ವಾರ ಆಯಿತು, ಅಮಾವಾಸ್ಯೆ ಶುಕ್ರವಾರದಿಂದ ನಾನು ಶುರು ಮಾಡಿದ್ದು. ಸೊ ಇನ್ನು ಸ್ನೇಹಿತರೆ, ನಾನು ಈ ವಿಡಿಯೋದಲ್ಲಿ ಸ್ವಲ್ಪ ನಿಮ್ಮ ಹತ್ರ ಮಾತಾಡೋಣ ಅಂತ. ಪೂಜೆ ಮಾಡೋದ್ರಿಂದ ನಮಗೆ ಏನೆಲ್ಲ ಲಾಭ ಸಿಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ನಾವು ಏನೋ ಒಂದು ವ್ರತ ಮಾಡ್ತೀವಿ, ಪೂಜೆ ಮಾಡ್ತೀವಿ ಅಂತಂದರೆ ನಮ್ಗೆ ಯಾರೋ ತಿಳಿಸ್ಕೊಡ್ತಾರೆ, ಈ ರೀತಿ ಮಾಡಿ ಒಳ್ಳೆಯದಾಗುತ್ತೆ. ಈಗ ಉದಾಹರಣೆಗೆ ನಾನೇ ಹೇಳಿದೆ ನಿಮಗೆ, ಉಪ್ಪಿನ ದೀಪ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ, ನಾವು ಅಂದ್ಕೊಂಡಿದ್ದೆಲ್ಲ ನೆರವೇರುತ್ತೆ. ಸ್ವಲ್ಪ ಹಣಕಾಸಿನ ಸಮಸ್ಯೆ ಏನಾದರೂ ಇದ್ದರೆ ಸ್ವಲ್ಪ ಮಟ್ಟಿಗೆ ನಮ್ಮ ಒಂದು ಏನಿದೆ ನಮ್ಮ ಅಚ್ಚುಕಟ್ಟು ಅದರಲ್ಲಿ ಸ್ವಲ್ಪ ಆದರೂ ನಮಗೆ ಅನುಕೂಲ ಆಗುತ್ತೆ, ಸ್ವಲ್ಪ ಅವೆಲ್ಲ ನಿವಾರಣೆಗಳಾಗುತ್ತೆ ಅಂತ ಹೇಳಿದ್ದೆ ಅಲ್ವಾ. ಸೊ ಸುಮಾರು ಜನ ಏನು ಮಾಡ್ತಾರೆ, ಇವಾಗ ನಾನು ಇವರು ತಿಳಿಸ್ಕೊಟ್ಟಿದ್ದಾರೆ, ನಾನು ಉಪ್ಪಿನ ದೀಪ ಹಚ್ಬಿಟ್ಟಿದ್ದೀನಿ, ಮೊದಲನೇ ವಾರಕ್ಕೆ ನನಗೆ ಎಲ್ಲನೂ ಸಿಕ್ಬಿಡಬೇಕು ಅಂತ ನಾವು ಅನ್ಕೋತೀವಿ. ನಾವು ಅಷ್ಟೇ, ನೀವು ಅಷ್ಟೇ, ಯಾರೇ ಆಗಿರಲಿ ನಮ್ಮ ಎಕ್ಸ್ಪೆಕ್ಟೇಷನ್ ಅನ್ನೋದು ಹಾಗೇ ಇರುತ್ತೆ. ಸೊ ಆ ರೀತಿ ನಾವೇನಾದರೂ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಪೂಜೆ ಮಾಡಿದ್ದೇ ಆದಲ್ಲಿ ನಿಜವಾಗ್ಲೂ ಸ್ನೇಹಿತರೆ ಅದರ ಫಲ ಅನ್ನೋದು ಸಿಗಲ್ಲ. ನಿಷ್ಕಲ್ಮಶ ಮನಸ್ಸಿಂದ ನಾವು ಆ ತಾಯಿ ಮೇಲೆ ನಂಬಿಕೆ ಇಟ್ಟು ಭಕ್ತಿಯಿಂದ ನಾವು ಪೂಜೆ ಮಾಡೋದಷ್ಟೇ ನಮ್ಮ ಕರ್ತವ್ಯ ಆಗಿರಬೇಕು. ಸೊ ನಾವು ದೇವರಿಗೆ ಚಾಲೆಂಜ್ ಮಾಡೋ ರೀತಿ ಅಲ್ಲ, ಈ ವಾರ ನಿಂಗೆ ಉಪ್ಪಿನ ದೀಪ ಹಚ್ಚಿದ್ದೀನಿ, ನೀನು ನನಗೆ ಈ ವರ ಕೊಡು, ಆ ರೀತಿ ಕೇಳೋದಾದರೆ ಖಂಡಿತವಾಗ್ಲೂ ಪೂಜೆಗಳನ್ನು ಮಾಡಲೇಬಾರ್ದು ನನ್ನ ಪ್ರಕಾರ. ಸೊ ನಮಗೇನು ಇದನ್ನು ಮಾಡೋದ್ರಿಂದ ಒಳ್ಳೆಯದಾಗುತ್ತೆ. ಸೊ ಅದ್ರ ಬಗ್ಗೆ ನಮಗೆ ಮೊದಲು ನಂಬಿಕೆ ಇರಬೇಕು. ದೇವರಲ್ಲಿ ನಂಬಿಕೆ ಇಟ್ಟು ನಮ್ಮ ಶಕ್ತಿ ಅನುಸಾರ ನಾವು ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಬೇಕು. ಇನ್ನು ಫಲ ಕೊಡೋದು ದೇವರಿಗೆ ಬಿಟ್ಬಿಡಬೇಕು. ನಾವು ಹಠಕ್ಕೆ ನಿಂತರೆ ನಾವು ದೊಡ್ಡವರ, ದೇವ್ರು ದೊಡ್ಡವರ? ಸೊ ನಮಗೆ ಇನ್ನಷ್ಟು ಪರೀಕ್ಷೆಗಳು ಹೆಚ್ಚಾಗುತ್ತೆ, ನಮಗೆ ಸಿಗೋಂತಹ ಫಲಗಳು ಇನ್ನಷ್ಟು ನಿಧಾನ ಆಗುತ್ತೆ. ನಾನಿಷ್ಟೇ ಸ್ನೇಹಿತರೆ, ನನ್ನ ಮನಸ್ಸಲ್ಲಿ ನಾನು ಯಾವ ರೀತಿ ಪೂಜೆ ಮಾಡ್ತೀನಿ ಅಂತಂದರೆ, ನನ್ನ ಮನಸ್ಸಲ್ಲಿ ಇದೊಂದಿದೆ ಅಥವಾ ನನಗೆ ಇದೇನೋ ಒಂದು ಕಷ್ಟ ಇದೆ, ಇದನ್ನು ಪರಿಹರಿಸಮ್ಮ, ಒಂದು ದಿವಸ ನಾನು ಸಂಕಲ್ಪನ ಮಾಡಿಕೊಂಡು ಪೂಜೆ ಮಾಡ್ತೀನಷ್ಟೇ. ಸೊ ಈ ವಾರ ನನಗೆ ಪ್ರತಿಫಲ ಸಿಕ್ಕಿಲ್ಲ ಅಂದರೆ ಇನ್ನೊಂದು ವಾರದಲ್ಲಿ ಸಿಗುತ್ತೆ, ಅಥವಾ ನಮ್ಮ ಕರ್ಮಫಲಗಳು ಹೆಚ್ಚಿರ್ಬೋದು, 2 ವಾರಕ್ಕೆ ಸಿಗಲಿಲ್ಲ ಅಂದರೆ ಅಥವಾ ಒಂದು 5 ವಾರಕ್ಕೆ ಸಿಗ್ಬೋದು, ಕೆಲವ್ರಿಗೆ ಮೊದಲನೇ ವಾರದಲ್ಲೇ ನಿಮಗೆ ಪ್ರತಿಫಲ ಸಿಗ್ಬೋದು. ಆ ರೀತಿ ಆಗಿರುತ್ತೆ. ಅದು ನಮ್ಮ ಕರ್ಮಾನುಸಾರ ಫಲವಾಗಿಯೇ ನಮಗೆ ವರಗಳನ್ನೋದು ಸಿಗೋದು. ಇನ್ನು ನಾವು ಬಡವರಾಗಿರ್ತೀವಿ. ಸೊ ಈ ಉಪ್ಪಿನ ದೀಪ ಹಚ್ಚಿದ ತಕ್ಷಣ ನಾವು ಶ್ರೀಮಂತರಾಗ್ಬಿಡ್ಬೇಕು. ಸೊ ಹಾಗಲ್ಲ ಸ್ನೇಹಿತರೆ. ಸೊ ಇವಾಗ ನಾವು ಬಡತನದಲ್ಲಿದ್ದೀವ, ಸೊ ನಮಗೇನೋ ಎಲ್ಲದರಲ್ಲೂ ಕಷ್ಟಗಳಾಗ್ತಾಯಿದೆ, ಅದರಲ್ಲಿ ನಮ್ಮ ಕಷ್ಟಗಳು ಸ್ವಲ್ಪ ನಮ್ಮನ್ನು ಅಚ್ಚುಕಟ್ಟು ಎಷ್ಟಿದೆಯೋ ಅಷ್ಟರಲ್ಲಿ ನಮ್ಮ ಕಷ್ಟಗಳನ್ನ ತೀರಿಸಿ ನಮ್ಗೆ ಅನುಕೂಲ ಮಾಡಿಕೊಡ್ತಾರೆ. ಸೊ ಅದನ್ನು ಬಿಟ್ಟು ನಾವಿವತ್ತು ಬಡವರಿದ್ದೀವಿ, ನಾಳೆ ಬಿಲ್ಡಿಂಗ್ ಕಟ್ಟಬೇಕು ಅಂದರೆ ಅದೆಲ್ಲ ನೆರವೇರಲ್ಲ ಸ್ನೇಹಿತರೆ. ನಮ್ಮ ಏನಿದೆ, ನಾವು ಪಡ್ಕೊಂಬಂದಿದ್ದು ಏನಿದೆ ನಮ್ಮ ಒಂದು ಅದೃಷ್ಟ, ಅಷ್ಟರೊಳಗಡೆ ನಮಗಿರೋ ಕಷ್ಟಗಳನ್ನು ನಮಗೆ ಅಚ್ಚುಕಟ್ಟಲ್ಲೇ ಒಂದು ಪರಿಹಾರ ಆಗುವಂತಹದ್ದಷ್ಟೇ ಇರುತ್ತೆ. ಸೊ ಇವತ್ತು ನಾವು ಬಡವ, ನಾಳೆ ಶ್ರೀಮಂತ ಆಗ್ಬಿಡಬೇಕು ಪೂಜೆ ಮಾಡಿದ್ರೆ ಅಂದರೆ ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಮತ್ತು ಇವತ್ತು ನೀವು ಉಪ್ಪಿನ ದೀಪ ಹಚ್ಚಿದಾಗ ಅಥವಾ ಯಾವುದೋ ಒಂದು ವ್ರತ ಮಾಡಿದಾಗ ಏನೋ ಒಂದು ಸ್ವಲ್ಪ ಅಡೆತಡೆಗಳು ಬಂತು, ಏನೋ ಒಂದು ಜಗಳ ಆಯಿತು ಮನೆಗಳಲ್ಲಿ, ಏನೋ ಒಂದು ಕೆಡುಕಾಯಿತು ಅಂದರೆ ಅದನ್ನು ನೀವು ದೀಪದ ಮೇಲೆ ಹಾಕೋದಾಗಲಿ ಅಥವಾ ನೀವು ವ್ರತ ಮಾಡಿದ್ದಕ್ಕೆ ಹಿಂಗಾಗೋಯ್ತು ಅನ್ನೋದನ್ನು ಖಂಡಿತವಾಗ್ಲೂ ಮನಸ್ಸಿಂದ ತೆಗೆದು ಹಾಕಬೇಕು. ಆ ರೀತಿ ನಿಮ್ಮ ಮನಸ್ಸಿಗೆ ಬಂದುಬಿಡ್ತು ಅಂದರೆ ನೀವು ವ್ರತನ ನೀವು ಬರೀ ಒಂದು ನೆಪವಾಗಿ ಮಾಡ್ತೀರಾ ಅಷ್ಟೇ, ಶ್ರದ್ಧಾಭಕ್ತಿಯಿಂದ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಒಂದು ಹಳಕು ಮನಸ್ಸಿಂದ ಯಾವುದೇ ಒಂದು ದೀಪನೂ ಹಚ್ಚಬಾರ್ದು, ಹಾಗೆಯೇ ಯಾವುದೇ ಒಂದು ವ್ರತನೂ ಮಾಡಬಾರ್ದಂತೆ. ಸೊ ಈ ರೀತಿ ನೀವು ಮನಸ್ಸಲ್ಲಿ ಅತೀ ಆಸೆಗಳನ್ನ ಇಟ್ಕೊಂಡು, ಅತೀ ಒಂದು ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೊಂಡು ನೀವು ಪೂಜೆ ಮಾಡಿ ವ್ರತಗಳನ್ನ ಮಾಡಿದ್ರೆ ಫಲ ಸಿಗೋದು ಸೊನ್ನೆ ಆಗಿರುತ್ತೆ ಸ್ನೇಹಿತರೆ. ಸೊ ಇದು ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಸುಮಾರು ಜನ ನಾನು ನೋಡಿರುವಾಗೆ ಅಂತಾರೆ, ಸೊ ಇವತ್ತು ನಾನು 2 ವಾರ ಆಯಿತು ಉಪ್ಪಿನ ದೀಪ ಹಚ್ಚಿ, ನನಗೇನೂ ಫಲ ಸಿಗಲಿಲ್ಲ ಅಂತ. ಖಂಡಿತವಾಗ್ಲೂ ಹೇಳ್ತೀನಿ, ದೇವರಿಗೆ ಮಾಡೋ ಒಂದು ನಿಮ್ಮ ಒಂದು ಕರ್ತವ್ಯ ಏನಿದೆ, ಪೂಜೆ ಏನಿದೆ, ಅದು ನಿಷ್ಕಲ್ಮಶವಾಗಿದ್ದಿದ್ದೇ ಆದರೆ ಇವತ್ತಲ್ಲ ನಾಳೆ, ಅಥವಾ ನಿಮಗೆ ಎಷ್ಟು ಒಂದು 100ರಷ್ಟು ಕಷ್ಟ ಇದ್ದರೆ ಅದರಲ್ಲಿ 50% ಅಷ್ಟಾದ್ರೂ ಯಾವುದೋ ರೀತಿಯಲ್ಲಿ ದೇವರು ನಿಂತು ನಿಮ್ಮ ಭಾಗದಲ್ಲಿ ಕಾಪಾಡೇ ಕಾಪಾಡ್ತಾನೆ. ಇದು 100ಕ್ಕೆ 100ರಷ್ಟು ಸತ್ಯವಾದ ಮಾತು. ಹಾಗಂತ ನಿಮಗೆ ಎಲ್ಲನೂ ಇವತ್ತೇ ಸಿಕ್ಬಿಡಬೇಕು ಅಂತ ಕೇಳೋದಾದರೆ ಅದು ಆಗಲ್ಲ ಸ್ನೇಹಿತರೆ. ಇದಿಷ್ಟನ್ನು ನಾನು ಹೇಳಬೇಕಾಗಿತ್ತು, ಶೇರ್ ಮಾಡಿಕೊಂಡೆ. ಹಾಗೆ ನೋಡಿದ್ರಲ್ವ ನನ್ನ ಶುಕ್ರವಾರದ ಪೂಜೆ ಹೇಗಾಯಿತು ಅಂತ. ನಾನಂತೂ ನಿಷ್ಕಲ್ಮಶ ಮನಸ್ಸಿಂದ ಕೂತ್ಕೊಂಡು ನನ್ನ ಪೂಜೆ ಕಾರ್ಯಗಳನ್ನು ಯಾವತ್ತೂ ಮಾಡ್ತೀನಿ. ಯಾವತ್ತೂ ಫಲವನ್ನು ಬೇಕೇ ಬೇಕು ಅಂತ ಬಯಸಲ್ಲ. ನಮ್ಮ ಒಂದು ಪೂಜೆ ಆ ತಾಯಿಗೆ ಸಲ್ಲಿದ್ದೇ ಆದರೆ ಫಲಾನ ನಾವು ಕೇಳ್ದೇ ಆ ತಾಯಿ ಕೊಡ್ತಾಳೆ. ಇದಿಷ್ಟನ್ನು ನಾವು ಮನಸ್ಸಲ್ಲಿ ಇಟ್ಕೊಂಡು ದೇವ್ರ ಮೇಲೆ ನಂಬಿಕೆ ಇಟ್ಟು ನಾವು ಯಾವುದೇ ರೀತಿ ಪೂಜೆ ಆಗಿರ್ಬೋದು, ವ್ರತಗಳನ್ನಾಗಿರ್ಬೋದು ಮಾಡಬೇಕು. ಹಾಗೆಯೇ ನಾವು ಪೂಜೆ ಮಾಡೋದ್ರಿಂದ ಸಾಕಷ್ಟು ನಮಗೆ ಪ್ರಯೋಜನಗಳಿದೆ. ಏನೆಲ್ಲ ಪ್ರಯೋಜನ ಅಂತಂದರೆ, ನಮ್ಮ ಮನಸ್ಸಿಗೆ ಮೊದಲು ನಮಗೆ ಶಕ್ತಿ ಸಿಗುತ್ತೆ ಪೂಜೆ ಮಾಡೋದ್ರಿಂದ. ನಾವು ಇವತ್ತು ಕೂತ್ಕೊಂಡು ಇಷ್ಟೊತ್ತು ಪೂಜೆ ಮಾಡಿದ್ದೀವಿ, ನಾವು ದೇವ್ರ ಹತ್ರ ಇಷ್ಟೊತ್ತು ನಮ್ಮ ಕಷ್ಟವನ್ನು ಹೇಳ್ಕೊಂಡಿದ್ದೀವಿ ಅಂದರೆ ಆಟೋಮೆಟಿಕ್ಕಾಗಿ ನಿಮಗೆ ನಿಮ್ಮಲ್ಲೇ ನಿಮಗೆ ಒಂದು ಕಾನ್ಫಿಡೆನ್ಸ್ ಆಗಿರ್ಬೋದು, ಒಂದು ಕಷ್ಟಗಳನ್ನು ಫೇಸ್ ಮಾಡೋಕ್ಕೆ ಒಂದು ಧೈರ್ಯ ಅನ್ನೋದು ಆಟೋಮೆಟಿಕ್ ನಿಮಗೆ ಬರುತ್ತೆ. ಅದು ಯಾವ ರೀತಿ ಅಂದರೆ ಹೇಳೋಕ್ಕಾಗಲ್ಲ ಸ್ನೇಹಿತರೆ. ಒಂದು ಪಾಸಿಟಿವ್ ರೀತಿಯಲ್ಲಿ ನಿಮ್ಮ ಮೈಂಡ್ಸೆಟ್ ಚೇಂಜ್ ಆಗುತ್ತೆ ಪೂಜೆ ಮಾಡೋದ್ರಿಂದ. ಅದು ಒಂದು ಸೈಂಟಿಫಿಕ್ ವೇ ಅಲ್ಲಾಗಿರ್ಬೋದು, ಅಥವಾ ನೀವು ಅದನ್ನು ಮೂಢನಂಬಿಕೆ ಅಂತಾದರೂ ಅನ್ಬೋದು. ಆದರೆ ನೀವು ಪೂಜೆ ಮಾಡಿ ಒಂದು ಸ್ವಲ್ಪ ಹೊತ್ತು ನೆಮ್ಮದಿಯಾಗಿ ಎಲ್ಲವನ್ನೂ ಮರೆತು ನಿಮ್ಮನ್ನು ನೀವು ದೇವರಲ್ಲಿ ಅರ್ಪಿಸ್ಕೊಂಡಿದ್ದೇ ಆದಲ್ಲಿ, ಪೂಜೆಯಲ್ಲಿ ನಿಮ್ಮನ್ನು ನೀವು ಭಕ್ತಿಯಿಂದ ತೊಡಗಿಸ್ಕೊಂಡಿದ್ದೇ ಆದಲ್ಲಿ ನಿಮ್ಮ ಒಂದು ಮನಸ್ಸಿಗಂತೂ ಶಕ್ತಿ ಸಿಗೋದ್ರಲ್ಲಿ ಒಂದು ಚೂರು ಅನುಮಾನ ಇಲ್ಲ. ಸೊ ಹಾಗೆಯೇ ನಿಮಗೆ ನಿಮ್ಮಲ್ಲಿ ನಂಬಿಕೆ ಬಂತು ಅಂತಂದರೆ ನಿಮ್ಮ ಮೇಲೆ ನಿಮಗೆ ಒಂದು ಗ್ಯಾರಂಟಿ ಇದೆ, ನಾನು ಇದನ್ನು ನಿಭಾಯಿಸ್ತೀನಿ, ದೇವರು ನನ್ನ ಜೊತೆಗಿದ್ದಾರೆ ಅನ್ನೋ ಒಂದು ಆತ್ಮವಿಶ್ವಾಸ ನಿಮಗೆ ಬಂದರೆ ನೀವು ಎಂಥದೇ ಕಷ್ಟ ಬರಲಿ ಬಿಡಿ, ಅದನ್ನು ಖಂಡಿತವಾಗ್ಲೂ ನೀವು ಗೆದ್ದೇ ಗೆಲ್ತೀರ. ಸೊ ನಮಗೆ ಆತ್ಮವಿಶ್ವಾಸ ಹೆಚ್ಚಿಸ್ಕೊಳ್ಳೋಕ್ಕೆ, ಧೈರ್ಯವನ್ನು ತುಂಬಿಸ್ಕೊಳ್ಳೋಕ್ಕೆ ನಮಗೆ ನಾವು ನಮ್ಮ ಮನಸ್ಸು ಶಾಂತ ಚಿತ್ತತೆಯಿಂದ ಕಾಪಾಡ್ಕೊಳ್ಳೋಕ್ಕೆ ಖಂಡಿತವಾಗ್ಲೂ ಪ್ರತಿದಿನ ನಾವು ಪೂಜಾ ಕಾರ್ಯಗಳನ್ನು ಶ್ರದ್ಧಾಭಕ್ತಿಯಿಂದ ಮಾಡ್ಕೊಂಡು ಹೋಗಬೇಕು. ಸೊ ಇದಿಷ್ಟು ನನ್ನ ಒಂದು ಅನಿಸಿಕೆ ಆಗಿದೆ. ಪೂಜೆ ಪುನಸ್ಕಾರದ ಜೊತೆಗೆ ಶ್ರದ್ಧಾಭಕ್ತಿಯನ್ನು ಇಟ್ಟು ದುಡಿಮೆಯಲ್ಲೂ ಕೂಡ ಅಷ್ಟೇ ನಾವು ಮೈ ಬಗ್ಗಿಸಿ ಕಷ್ಟಪಟ್ಟು ದುಡಿದಿದ್ದೇ ಆದಲ್ಲಿ ನಮ್ಮ ದೈವಾನುಗ್ರಹದ ಜೊತೆಗೆ ನಮ್ಮ ಒಂದು ಆರ್ಥಿಕತೆಯ ಕೂಡ ಇಂಪ್ರೂವ್ ಆಗುತ್ತೆ. ಸೊ ನಾವು ಕಷ್ಟಪಟ್ಟು ದುಡಿಬೇಕು, ದೇವರನ್ನು ಪೂಜಿಸಬೇಕು, ನಮ್ಮಲ್ಲಿ ನಾವು ಆತ್ಮವಿಶ್ವಾಸವನ್ನು ಇಟ್ಕೊಂಡ್ರೆ ಬದುಕನ್ನು ಸಾಗಿಸೋದು ಅಷ್ಟೇನು ಕಷ್ಟದ ಮಾತಲ್ಲ ಸ್ನೇಹಿತರೆ. ಇದಿಷ್ಟು ನನಗೆ ತೋಚಿದ್ದನ್ನು, ನನ್ನ ಅನಿಸಿಕೆಯನ್ನು ನಾನು ಪಾಲಿಸ್ಕೊಂಡು ಹೋಗುವಂತಹ ಜೀವನದ ಪಾಠವನ್ನು ನಾನಿಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಇಷ್ಟ ಆದರೆ ಖಂಡಿತವಾಗ್ಲೂ ನೀವು ಕೂಡ ಫಾಲೋ ಮಾಡಬಹುದು. ಸೊ ಹೀಗೆ ಪೂಜೆ ಮಾಡ್ತಾ ಕೂತಿರುವಾಗ ನನಗೊಂದು ಫೋನ್ ಕಾಲ್ ಕೂಡ ಬರುತ್ತೆ. ಅಂದರೆ ನನ್ನ ಆಂಟಿ, ಫ್ರೆಂಡ್ ಆಂಟಿ ಅಂತ ನಿಮಗೆಲ್ಲ ಪರಿಚಯ ಮಾಡಿಸಿದ್ದೀನಿ. ಸೊ ಅವರು ಫೋನ್ ಮಾಡಿದರು, ಬನ್ನಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ ನೀವು ಕೂಡ ಅಂತ ಕರೆದ್ರು. ಸೊ ಶುಕ್ರವಾರ ಅದಾಗದೇ ತಾಯಿಯಿಂದ ಕರೆ ಬಂದಿದೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ashada shukrawaraದಲ್ಲಿ ಯಾರಾದರೂ ದೇವಸ್ಥಾನಕ್ಕೆ ಕರೆದ್ರೆ ಇಲ್ಲ ಅನ್ನೋಕ್ಕಾಗತ್ತಾ, ಅದು ಶಕ್ತಿ ದೇವತೆಗೆ ಹೋಗ್ತಾಯಿದ್ದೀವಿ ಬನ್ನಿ ಅಂತ ಕರೆದ್ರು. ಸೊ ನಾನು ಕೂಡ ಅವ್ರ ಜೊತೆ ಬಂದೆ, ಅವ್ರ ಕಾರಲ್ಲೇ ನನ್ನನ್ನು ಕರ್ಕೊಬಂದರು. ಸೊ ಅಂಕಲ್ಲು ಆಂಟಿ ಮತ್ತು ನಾನು. ಇನ್ನು ಈ ಆಂಟಿ ಬಂದು ನನಗೆ ನೋಡ್ತಿರ್ಬೋದು, ಇವರೇ ಒಂದು ನನ್ನ ಏಜಿನವರು ಅಲ್ಲದೇ ಇದ್ರೂ ಕೂಡ ಅಷ್ಟೇ ನನಗೆ ಇವ್ರ ಹತ್ರ ಇವ್ರ ಜೊತೆ ಒಂದು ಒಳ್ಳೆ ಬಾಂಧವ್ಯ. ನನ್ನ ಎಲ್ಲ ಕಷ್ಟಗಳನ್ನು ಶೇರ್ ಮಾಡ್ಕೊಳ್ತೀನಿ ನಾನು ಇವ್ರ ಜೊತೆ. ಅವರು ಕೂಡ ಅಷ್ಟೇ ತುಂಬ ಒಂದು ಒಳ್ಳೆ ಫ್ರೆಂಡ್ಶಿಪ್ ಇದೆ ನಮ್ಮ ಮಧ್ಯೆ. ಫ್ರೆಂಡ್ಶಿಪ್ಪಿಗೆ ಯಾವುದೇ ಏಜ್ ಲಿಮಿಟ್ಟು ಅಡ್ಡಿ ಬರಲ್ಲ ಸ್ನೇಹಿತರೆ. ಸೊ ಅದನ್ನು ಹಾಗೆ ನಾವು ಕೂಡ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನೋಡ್ತಿರ್ಬೋದು ಇಲ್ಲಿ ಹಾಗೆಯೇ ದೇವರಿಗೆ ಪೂಜೆಗೆ ಸಾಮಾನು ತೊಗೊಂಡು ನಿಂಬೆಹಣ್ಣನ್ನ ಕೂಡ ತೊಗೊಂಡ್ವಿ. ನಾವಿಲ್ಲಿ ಬಂದಿರುವಂತಹ ದೇವಸ್ಥಾನ ಕಟ್ಟಬಾಳು ಮಾರಮ್ಮ ಅಂತ. ಸೊ ತುಂಬಾ ಶಕ್ತಿ ದೇವತೆಯಂತೆ. ಇಲ್ಲಿ ಬಂದು ಕೂತ್ಕೊಂಡು ಹೂ ಪ್ರಸಾದವನ್ನು ಕೇಳೋ ಒಂದು ಪದ್ಧತಿ ಇದೆ. ಇಲ್ಲಿ ನೋಡ್ತಿರ್ಬೋದು ಲೈನಲ್ಲಿ ಆಲ್ರೆಡಿ ಹೆಣ್ಮಕ್ಳು ಅಂದರೆ ಮುತ್ತೈದೆಯರು ಕೂತಿದ್ದಾರೆ, ಅಂದರೆ ಹೂ ಪ್ರಸಾದವನ್ನು ಕೇಳೋಕ್ಕೆ ಅಂತ. ಸೊ ಪೂಜೆ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಇದು ತುಂಬಾ ತಾಯಿ ಶಕ್ತಿ ದೇವತೆ ಅಂತ. ಇಲ್ಲಿ ಬಂದು ಹರಸ್ಕೊಂಡು ನಾವು ಹೂ ಕೇಳಿದ್ದೆ ಆದರೆ, ತಾಯಿ ಹೂ ಕೊಟ್ಟಿದ್ದೆ ಆದರೆ ನಮ್ಮ ಮನಸ್ಸಲ್ಲಿರುವ ಆಸೆಗಳೆಲ್ಲ ಈಡೇರುತ್ತೆ, ಹಾಗೆ ನಮ್ಮ ಕಷ್ಟಗಳು ದೂರ ಆಗುತ್ತೆ ಅಂತ ಹೇಳ್ತಿದ್ರು. ಇನ್ನು ಇಲ್ಲಿ ಕೂತಿರೋರಂತೂ ತುಂಬ ಹೊತ್ತಿಂದ ಕೂತಿದ್ದಾರೆ ಹೂ ಕೇಳಬೇಕು ಅಂತ. ಸೊ ಪೂಜೆ ಆಗೋವರೆಗೂ ಅಲ್ಲಿ ಹೂ ಕೇಳೋ ಒಂದು ಇದಿರಲ್ಲ. ಪೂಜೆ ಎಲ್ಲ ಆದ ನಂತರ ನಮಗೆ ಹೂ ಕೇಳೋ ಅವಕಾಶ ಕೊಡ್ತಾರೆ. ಸೊ ನಾವು ಬರೀ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದು. ಸೊ ಇಲ್ಲಿ ಬಂದಮೇಲೆ ಗೊತ್ತಾಯಿತು ಇಲ್ಲಿ ಹೂ ಕೂಡ ಕೊಡುತ್ತೆ ತಾಯಿ ಅಂತ. ಸೊ ಅದು ಎಷ್ಟರ ಮಟ್ಟಿಗೆ ಕೆಲವರು ನಂಬಲ್ಲ, ಕೆಲವರು ನಂಬ್ತಾರೆ. ಬಟ್ ನನ್ನ ಕಣ್ಣಾರೆ ನಡೆದಿದ್ದು ಪವಾಡ ಇದು. ಸೊ ಇಲ್ಲಿ ಕೂತಿದ್ದಾರಲ್ಲ ಹೆಣ್ಮಕ್ಳು, ಅವರಿಗೆ ಎಷ್ಟು ಚೆನ್ನಾಗಿ ಹೂ ಕೊಡ್ತು. ಸೊ ಒಬ್ಬರಿಗೆ ಕೊಡ್ತು, ಒಬ್ಬರಿಗೆ ಕೊಡ್ತಿರ್ಲಿಲ್ಲ. ಸೊ ಇದರಿಂದನೇ ಗೊತ್ತಾಗುತ್ತೆ ಇದು ತಾಯಿಯಲ್ಲಿ ಶಕ್ತಿ ಇದೆ ಅಂತ. ನಿಜ ಹೇಳಬೇಕು ಅಂದರೆ ನನಗೂ ಹೂ ಕೊಡಲಿಲ್ಲ ತಾಯಿ, ನನ್ನ ಜೊತೆ ಬಂದಿದ್ದ ಆಂಟಿಗೂ ಹೂ ಕೊಡಲಿಲ್ಲ. ಆದರೆ ಇಲ್ಲಿ ಕೂತಿರೋ ಹೆಣ್ಮಕ್ಳಲ್ಲಿ ಒಂದು 3 ಜನಕ್ಕೆ ಮಾತ್ರ ತಾಯಿ ಬಲಭಾಗದಿಂದ ಹೂ ಕೊಟ್ಟಳು. ಅವ್ರಿಗೆ ಎಷ್ಟು ಖುಷಿಯಿಂದ ಹೋದ್ರು ಗೊತ್ತಾ? ಸ್ವಲ್ಪ ದುಃಖದ, ನನಗೂ ಕೂಡ ದುಃಖ ಆಯಿತು, ಬೇಜಾರು ಮನಸ್ಸು ಕೂಡ ಆಯಿತು. ಪರವಾಗಿಲ್ಲ, ಸೊ ನಮಗಿನ್ನೂ ಅನುಭವಿಸೋದು ಇರ್ಬೋದು ಜೀವನದಲ್ಲಿ. ಸೊ ನಮ್ಗೆ ಒಳ್ಳೆಯ ಸಮಯ ಬಂದಿದೆ ಅಂದರೆ ತಾಯಿನೇ ಆಶೀರ್ವಾದ ಮಾಡಿ ಕೊಡ್ತಾಳೆ. ಮತ್ತು ಅಲ್ಲಿ ಕೂತಿರೋರು ಹೇಳಿದ್ರು, ಇಲ್ಲ ನೀವು ಮೊದಲನೇ ಸತಿ ಬಂದಿದ್ದೀರಾ, ಮೊದಲನೇ ಸತಿಗೆ ಬಂದ್ರೇ ಹೂ ಕೊಡಲ್ಲ ತಾಯಿ ದರ್ಶನ, ನೀವು ಅಥವಾ 2 ಅಥವಾ 3 ಸತಿ ಮಾಡ್ಕೋಬೇಕು, ಆವಾಗಲೇ ಹೂ ಕೊಡೋದು. ನಾವು ಕೂಡ ಫಸ್ಟ್ ಟೈಮ್ ಬಂದಾಗ ನಮಗೆ ಕೊಟ್ಟಿರಲಿಲ್ಲ, ನೋಡಿ ಈಗ ಕೊಟ್ಟರು ಅಂತ ಹೇಳಿದ್ರು. ನೋಡ್ತಿದ್ದೀರಲ್ಲ, ಈ ಹೆಣ್ಮಗಳಿಗೆ ಹೂ ಕೊಡ್ತು ದೇವರು, ಕೇಳಿದ ತಕ್ಷಣ ಕೊಟ್ಟರು. ಸೊ ನಮ್ಗೆ ಹೂ ಕೊಟ್ಟಾದಮೇಲೆ ಒಂದು ಸರ್ತಿ ನಮಗೆ ತಾಯಿಗೆ ಆರತಿಯನ್ನು ಮಾಡಿ ತಾಯಿ ಕೊಟ್ಟಿದ್ದ ಹೂವನ್ನ ನಮಗೆ ಪೂಜಾರಿಗಳು ತೆಗೆದು ಕೈಗೆ ಕೊಡ್ತಾರೆ. ಸೊ ಈ ರೀತಿಯಾಗಿ ಇಲ್ಲಿ ನಡೆಯುತ್ತೆ. ನೋಡ್ತಿರ್ಬೋದು, ನಾನು ಕೂತ್ಕೊಂಡೆ, ಒಂದು 5 ನಿಮಿಷ ಕೂತೆ, ನಂಗೆ ಹೂ ಕೊಡಲಿಲ್ಲ. ಸೊ ಸರಿ, ನನ್ನ ಮನಸ್ಸಿಗೇನು ತಾಯಿ ದರ್ಶನ ಮಾಡಿದ್ದೀನಿ, ತಾಯಿ ಆಶೀರ್ವಾದ ನನ್ನ ಮೇಲಿರುತ್ತೆ, ಹೂವೇ ಕೊಡಬೇಕಾಗಿಲ್ಲ. ಸೊ ಆ ತಾಯಿ ನನ್ನ ಜೊತೆಗೆ ಇರ್ತಾಳೆ ಅನ್ನೋ ಒಂದು ನಂಬಿಕೆ ನನಗೆ ಸಾಕಾಯಿತು ಅಂತ ಎದ್ದು ಬಂದೆ. ಯಾಕೆ ಅಂದರೆ ನಮ್ಮ ಹಿಂದೆ ಕೂತಿರೋರು ಅಷ್ಟು ಜನ ಕೂತಿದ್ದಾರೆ, ನಾವೇ ಕೂತ್ಕೊಂಡು ಕೇಳ್ಕೊಂಡಿದ್ರೆ ಅವರಿಗೂ ನೋವಾಗುತ್ತೆ, ದುಃಖ ಆಗುತ್ತೆ, ಅವ್ರಿಗೂ ಕಾಯ್ತಾ ಇರ್ತಾರೆ, ಕಾತುರತೆ ಇರುತ್ತೆ. ಸೊ ನಾವು ಹೂ ಕೇಳಬೇಕು ಅಂತ ಅದಕ್ಕೆ ಯಾರಿಗೂ ಬೇಜಾರು ಮಾಡಿದೆ, ನಾನು ಬೇಗನೆ ಎದ್ದು ಬಂದುಬಿಟ್ಟೆ ಸ್ನೇಹಿತರೆ. ಸೊ ನಂತರ ನಾವು ಪೂಜೆ ಮುಗಿಸಿ MS ಗೋಲ್ಡ್ಗೆ ಬಂದ್ವಿ. ಇನ್ನು MS ಗೋಲ್ಡಲ್ಲಿ ಮಾಂಗಲ್ಯ, ಎರಡೆಳೆ ಮಾಂಗಲ್ಯ ಚೈನ್ನ ತೊಗೋಬೇಕು ಅಂತ ಆಂಟಿ ಏನಿದಾರಲ್ಲ ಅವರಿಗೋಸ್ಕರ, ಅವರು ನನ್ನನ್ನು ಅದಕ್ಕೋಸ್ಕರನೇ ಜೊತೆಗೆ ಇವತ್ತು ಬನ್ನಿ ನನ್ನ ಜೊತೆ ಅಂತ ಕರ್ಕೊಂಬಂದಿದ್ದು. ಸೊ ನನ್ನ ಸೆಲೆಕ್ಷನ್ ಅವರಿಗೆ ಇಷ್ಟ, ಹಾಗೆಯೇ ಅವರಿಗೇನೋ ಒಂದು ನಂಬಿಕೆ ನನ್ನ ಮೇಲೆ. ಸೊ ನಾನು ಚೆನ್ನಾಗಿ ಸೆಲೆಕ್ಟ್ ಮಾಡ್ತೀನಿ, ನನಗೂ ಸ್ವಲ್ಪ ಎಲ್ಲ ಗೊತ್ತಾಗುತ್ತೆ ಅನ್ನೋದು ಒಂದು ಇಂಟೆನ್ಷನ್ ಅವ್ರದ್ದು. ಸೊ ಕರೆದ್ರು ಅಲ್ವಾ, ಸೊ ಫ್ರೆಂಡ್ಶಿಪ್ಪಿಗೆ ಯಾವತ್ತೂ ಬೆಲೆ ಕೊಡಬೇಕು. ಸೊ ಅವ್ರು ಕರೆದ್ರು ಅಂತ ನಾನು ಕೂಡ ಬಂದೆ. ನನಗೂ ಕೂಡ ಅಷ್ಟೆಲ್ಲ ಈ ಒಂದು ಗೋಲ್ಡ್ ಶಾಪಿಂಗ್ ಬಗ್ಗೆ ಐಡಿಯಾ ಇಲ್ಲ. ಸೊ ಅವ್ರಿಗೆ ಮನ್ಸಿಗೆ ನೋವಾಗಬಾರ್ದು ಅಂತ ಸೊ ನಾನು ಕೂಡ ಅವ್ರ ಜೊತೆಗೆ ಬಂದೆ. ನೀವು ನೋಡ್ತಿರ್ಬೋದು, ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಕಲೆಕ್ಷನ್ಸು, ಒಳ್ಳೊಳ್ಳೆ ಡಿಸೈನು. ನಾನು ಈ ಡಿಸೈನ್ಸ್ನ ಬ್ಯಾಂಗ್ಳೂರಲ್ಲಿ ಕೂಡ ನೋಡಿಲ್ಲ, ಅಷ್ಟೊಂದು ಚೆನ್ನಾಗಿರುವಂತಹ ಡಿಸೈನರ್ಸ್ ಕಲೆಕ್ಷನ್ಸು ಈ ಒಂದು MS gold Kanakapura ಇಲ್ಲಿ ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ನನಗಂತೂ ಎಷ್ಟು ಗೋಲ್ಡ್ ಮೇಲೆ ಆಸೆ ಆಗಿಬಿಡ್ತು ಅಂತಂದರೆ ಅಷ್ಟು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇನ್ನು ಇಲ್ಲಿ ಚೀಟಿ ಸ್ಕೀಮ್ ಕೂಡ ಇದೆ ಅಂತ ಹೇಳಿದರು. ನೋಡೋಣ, ಸಾಧ್ಯವಾದರೆ ಚೀಟಿ ಸ್ಕೀಮ್ನ ಜಾಯ್ನ್ ಆಗೋಣ ಅಂತ ಅಂದ್ಕೊಂಡೆ. ಇಲ್ಲಿ ನೋಡ್ತಿರ್ಬೋದು, ಡಿಸೈನ್ನ ಸೆಲೆಕ್ಟ್ ಮಾಡಿದ್ವಿ. ನಾವಿಲ್ಲಿ ಡೈರೆಕ್ಟಾಗಿ ತೊಗೊಳ್ಳಿಲ್ಲ, ಇದು ಲೆಂತು ಜಾಸ್ತಿ ಇತ್ತು, ಆಂಟಿಗೆ ಲೆಂತು ಕಡಿಮೆ ಬೇಕಾಗಿತ್ತು, 22 ಇಂಚಲ್ಲಿ ಬೇಕಾಗಿತ್ತು. ಸೊ ಅದಕ್ಕೆ ನಾವು ಡಿಸೈನ್ನ ಸೆಲೆಕ್ಟ್ ಮಾಡಿ ಆರ್ಡ್ರನ್ನ ಕೊಟ್ವಿ. ಸೊ ಇನ್ನು ನಾವು ನೋಡಿದಂತಹ ಎರಡೆಳೆ ಮಾಂಗಲ್ಯ ಚೈನು 50 ಗ್ರಾಮ್ಸಲ್ಲಿ ನೋಡಿದ್ವಿ. ಅದಾದ ನಂತರ ಇದು ನೋಡ್ತಿದ್ರಲ್ಲ, ಇದೆಲ್ಲ ಸಿಲ್ವರ್ ಜ್ಯುವೆಲ್ರಿ. ಈಗೆಲ್ಲ ಟ್ರೆಂಡಿಂಗಲ್ಲಿ ಇದೆಯಲ್ಲ ಸಿಲ್ವರ್ ಜ್ಯುವೆಲ್ರಿಗೆ ಗೋಲ್ಡ್ ಪಾಲಿಶು. ಇನ್ನು ಇಲ್ಲಿ ನೋಡ್ತಿರುವಂತಹ ನೆಕ್ ಇದೇನಿದೆ ಹಾರ, ಇದಕ್ಕೆ ಬಂದು 29,000 ಆಗುತ್ತಂತೆ. ಯಪ್ಪ, ಅದ್ರ ಬದಲು ಚಿನ್ನಾನೇ ತೊಗೋಬೋದು ಅಂತಂದೆ. ಮತ್ತು ಅಂಗಡಿಯವರು ಕೂಡ ಒಪಿನಿಯನ್ ಹೇಳಿದಿಷ್ಟೇ, ಖಂಡಿತವಾಗ್ಲೂ ಸಿಲ್ವರ್ ಜ್ಯುವೆಲ್ರಿಗೆ ದುಡ್ಡು ಹಾಕಬೇಡಿ, ನೀವು ತಗೊಳ್ಳುವಾಗಿರುವಂತಹ ಗ್ರಾಮನ ನಾವು ಇವತ್ತು 380 ಇದೆ ಅಂತಂದರೆ ನಿಮ್ಮ ಹತ್ರ ಹಾಕಿಸ್ಕೊಳ್ಳಿ, ನೀವು ಬೇಡ ಅಂತ ವಾಪಸ್ ಹಾಕ್ತೀರಾ ಆದರೆ ಅದನ್ನು ಕೇವಲ 50 ರೂಪಾಯಿಗೆ ಹಾಕೋತಾರೆ. ತುಂಬ ಅಂದರೆ ತುಂಬ ವೇಸ್ಟು. ತೊಗೊಂಡ್ರೆ ನೀವು ಲೈಫ್ ಲಾಂಗ್ ಯೂಸ್ ಮಾಡಿ, ಇಲ್ಲಾಂದರೆ ಖಂಡಿತವಾಗ್ಲೂ ಸಿಲ್ವರ್ ಜ್ಯುವೆಲ್ರಿಗೆ ಇನ್ವೆಸ್ಟ್ ಮಾಡಲೇಬೇಡಿ ಅಂತ ನಮಗೆ ಈ MS gold ಏನಿದ್ದಾರೆ ಅವ್ರ ಮ್ಯಾನೇಜರು ಹೇಳಿದ್ರು. ಸೊ ತುಂಬಾ ವೇಸ್ಟ್ ಅದು ಅಂತ. ಹಂಗೂ ನೀವು ತೊಗೋತೀರಾ ಅಂತಂದರೆ ಸ್ವಲ್ಪ ದುಡ್ಡು ಕೂಡಿಸಿ ಚಿನ್ನನೇ ತೊಗೊಳ್ಳಿ ಮೇಡಮ್, ಈ ರೀತಿ ಸಿಲ್ವರ್ ಜ್ಯುವೆಲ್ರಿ ಗೋಲ್ಡ್ ಪಾಲಿಷ್ನ ತೊಗೊಳಕ್ಕೆ ಹೋಗಬೇಡಿ. ತೊಗೊಂಡ್ರೇನೋ ಅದನ್ನು ನೀವು ಲೈಫ್ ಟೈಮ್ ಯೂಸ್ ಮಾಡ್ಕೊಳ್ಳಿ, ಮತ್ತೆ ಅದನ್ನು ನೀವು ಹಾಕಿಬಿಟ್ಟು ದುಡ್ಡನ್ನ ವೇಸ್ಟ್ ಮಾಡ್ಕೋಬೇಡಿ ಅಂತ ಹೇಳಿದರು. ನನಗೂ ಕೂಡ ಒಂದು ಒಳ್ಳೆ ಸಜೆಷನ್ ಅಂತ ಅನ್ನಿಸ್ತು. ಸೊ ಇದಿಷ್ಟು ಸ್ನೇಹಿತರೆ ಇವತ್ತಿನ ಒಂದು ರ್ಯಾಂಡಮ್ ವ್ಲಾಗು. ಹಾಗೆಯೇ ಶುಕ್ರವಾರದ ಮೂರನೇ ವಾರದ ಆಷಾಢದ ಪೂಜೆ ಕೂಡ ನಾನು ತೋರಿಸಿದ್ದೀನಿ. ದೇವ್ರ ಬಗ್ಗೆ ನನಗಿರುವ ಒಪಿನಿಯನ್ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಸೊ ಖಂಡಿತವಾಗ್ಲೂ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ. ಹಾಗೆಯೇ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಇನ್ನೇನು 10,000 ರೀಚ್ ಆಗೋದ್ರಲ್ಲಿದೆ ನನ್ನ ಚಾನಲು, ಇದೆಲ್ಲವೂ ನಿಮ್ಮಿಂದನೇ ಸಾಧ್ಯ. 10,000 ರೀಚ್ ಆದಮೇಲೆ ಲೈವ್ ಕೂಡ ಬರೋಣ ಅಂತ ಇದ್ದೀನಿ. ಖಂಡಿತವಾಗ್ಲೂ ಲೈವ್ ಬೇಕು ಅಂತಂದರೆ ಅದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನೀವು ಕೂಡ ಇನ್ನೂ ಯಾವ ರೀತಿ ಲಾಗ್ಸ್ನ ಮಾಡ್ಬೋದು ಅನ್ನೋ ಒಂದು ಐಡಿಯಾ ಕೂಡ ನನಗೆ ಕೊಡಿ ಅಂತ ಹೇಳ್ತಾ ಬಾಯ್ ಸ್ನೇಹಿತರೆ, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, have a good day.